ಕರ್ನಾಟಕ ರಾಜ್ಯ ಮರಾಠಿ ಒಕ್ಕೂಟ ಮಂಗಳೂರು ಇದರ ಉದ್ಘಾಟನೆ ಹಾಗೂ ಭಾರತದ ಕೇಂದ್ರಾಡಳಿತ ಪ್ರಾದೇಶಿಕ ಚಂಡೀಗಢ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಾಗಿ ನೇಮಕಗೊಂಡಿರುವಂತಹ ಕರ್ನಾಟಕ ರಾಜ್ಯ ಮರಾಠಿ ಒಕ್ಕೂಟದ ಗೌರವಾಧ್ಯಕ್ಷರಾಗಿರುವ ಎಚ್ ರಾಜೇಶ್ ಪ್ರಸಾದ್ ಅದ್ದೂರಿ ಅಭಿನಂದನೆ ನವೆಂಬರ್ 16ರಂದು ಕೊಂಬೆಟ್ಟು ಮರಾಠಿ ಸಮಾಜ ಮಂದಿರದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಅತಿಥಿಗಳು ಹಾಗೂ ಸನ್ಮಾನಿತರನ್ನ ಹಾರಾರ್ಪಣೆ ಮಾಡಿ, ಆರತಿ ಬೆಳಗಿ, ಹಣೆಗೆ ತಿಲಕವಿಟ್ಟು ಪೂರ್ಣಕುಂಭದಿಂದ ಸ್ವಾಗತಿಸಿ ಸಭಾಂಗಣದೊಳಗೆ ಕರೆತರಲಾಯಿತು. ಬಳಿಕ ನಡೆದ ಕಾರ್ಯಕ್ರಮದಲ್ಲಿ ಚಂಡೀಗಢ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಾಗಿರುವ ಎಚ್ ರಾಜೇಶ್ ಪ್ರಸಾದ್ ಅವರನ್ನ ಕರ್ನಾಟಕ ರಾಜ್ಯ ಮರಾಠೆ ಒಕ್ಕೂಟದಿಂದ ಅದ್ದೂರಿಯಾಗಿ ಅಭಿನಂದಿಸಲಾಯಿತು. ನಂತರ ಪುತ್ತೂರು ಮರಾಠೆ ಸಮಾಜ ಸೇವಾ ಸಂಘ, ಮಹಿಳಾ ವೇದಿಕೆ, ಯುವ ವೇದಿಕೆ, ದಕ್ಷಿಣ ಕನ್ನಡ ಜಿಲ್ಲಾ ಮರಾಠೆ ಸಮಾಜ ಸೇವಾ ಸಂಘ, ದಕ್ಷಿಣ ಕನ್ನಡ ಜಿಲ್ಲಾ ಮರಾಠೆ ಸಂರಕ್ಷಣಾ ವೇದಿಕೆ ಪುತ್ತೂರು, ಲ್ಯಾಂಪ್ಸ್ ಸೊಸೈಟಿ ಪುತ್ತೂರು, ಮಹಮಾಯಿ ಸೌಹಾರ್ದ ಸಹಕಾರಿ ಸಂಘ, ಲ್ಯಾಂಪ್ಸ್ ಸೊಸೈಟಿ ಸುಳ್ಯ, ಮರಾಠಿ ಸಮಾಜ ಸೇವಾ ಸಂಘ ನೆಲ್ಯಾಡಿ, ಉಪ್ಪಿನಂಗಡಿ, ಪಡುಮಲೆ, ಸುಳ್ಯ, ಬಂಟ್ವಾಳ, ಬೆಳ್ತಂಗಡಿ, ಮೂಡಬಿದ್ರೆ ಸೇರಿದಂತೆ ವಿವಿಧ ಜಿಲ್ಲೆಗಳು, ತಾಲೂಕು ಸಂಘಗಳಿಂದ ತಂಡೋಪತಂಡವಾಗಿ ಪ್ರತ್ಯೇಕ ಪ್ರತ್ಯೇಕವಾಗಿ ಆಗಮಿಸಿದ ಸಮಾಜ ಬಾಂಧವರು ಪೇಟ ತೊಡಿಸಿ, ಶಾಲು, ಹೂಹಾರ ಹಾಕಿ, ಫಲಪುಷ್ಪ ನೀಡಿ ರಾಜೇಶ್ ಪ್ರಸಾದ್ ಅವರನ್ನ ಅಭಿನಂದಿಸಿದರು. ಕಾರ್ಯಕ್ರಮವನ್ನ ದೀಪ ಬೆಳಗಿಸಿ ಉದ್ಘಾಟಿಸಿದ ಶಾಸಕ ಅಶೋಕ್ ಕುಮಾರ್ ರೈ ಮಾತನಾಡಿ, ಮರಾಠೆ ಸಂಘಕ್ಕೆ 5 ಎಕರೆ ಜಾಗ ಮಂಜೂರು ಮಾಡುವಂತೆ ಸಂಘದಿಂದ ಮನವಿ ಮಾಡಿದ್ದು, ಜಾಗ ಎಲ್ಲಿದೆ ಎಂದು ಗುರುತಿಸಿ ಅದರ ಆರ್ಟಿಸಿ ನೀಡಿದ್ರೆ ಅಂತಹ ಜಾಗವನ್ನ ಮಂಜೂರುಗೊಳಿಸುವ ಜವಾಬ್ದಾರಿ ನನ್ನದು. ಈ ಹಿಂದೆ ಬಂಟರ ಸಂಘಕ್ಕೆ ಯಾರೂ ಜಾಗ ಮಂಜೂರು ಮಾಡಿರಲಿಲ್ಲ. ನಾನು ಬಂದ ಬಳಿಕ ಮಂಜೂರು ಮಾಡಲಾಗಿದೆ. ಕುಲಾಲ ಸಮಾಜಕ್ಕೆ ಬೆಂಗಳೂರಿನಲ್ಲಿ ಜಾಗ ಮಂಜೂರುಗೊಳಿಸಲಾಗಿದೆ. ಮರಾಠಿ ಸಮಾಜಕ್ಕೆ ಬೆಂಗಳೂರಿನಲ್ಲಿಯೂ ಜಮೀನಿಗೆ ಮನವಿ ಮಾಡಿದ್ದು, ಬಿಡಿಎ ಮೂಲಕ ಮಂಜೂರುಗೊಳಿಸಲು ಪ್ರಯತ್ನಿಸಲಾಗುತ್ತಿದೆ.
ನಮಗೆ ಅಂತಹ ಶಾಸಕರು ಅಂತ ಯೋಚನೆ ಮಾಡುವ ಆ ಪ್ರಶ್ನೆಗೆ ಕಳೆದ ತಿಂಗಳು ನನಗೆ ಉತ್ತರ ಸಿಕ್ತು.
ಪರಿಪೂರ್ಣ ಮಾಡರುವಾಯೇ ಪ್ರಭು ಗಣಪತೆ, ಪರಿಪೂರ್ಣ ಮಾಡರುವಾಯೇ ಪ್ರಭು ಗಣಪತೆ, ಗಣಪತೆ. ನಾಯಕ ಗಜಾನನ ಕರ್ಪೂರಗವಳ ಸ್ವರೂಪ ದೇವ ಜಯ ವಿಜಯ ವಿನಾಯಕ ದೇವ ದೇವ ಜಯ ವಿಜಯ ರೂಪ ಚಿನ್ಮಯ ಪರಶಿವ ರೂಪ ಪ್ರಭು ಗಣಪತೆ ಗಣಪತೆ ಗಣಪತೆ. ತೇಡಿಕೊಂಡು ಓಡುಗಿದಾರನ್ನೇ ತೇಡಿಕೊಂಡು ಮಲರಾಲೆ ಕೋಡಗುಬೆ ಮಾಲೆ ಕುಂದ್ರಮಗಲಗುಬೆ ಮಾಲೆ ಪ್ರಭು ಗಣಪತೆ ಗಣಪತೇ ಗಣಪತೇ.
ನೇರವಾಗಿ ಈಗ ಸ್ವಾಗತ ಭಾಷಣಕ್ಕೆ ಹೋಗ್ತಾ ಇದ್ದೇವೆ. ಕರ್ನಾಟಕ ರಾಜ್ಯ ಮರಾಠಿ ಒಕ್ಕೂಟದ ರಾಜ್ಯ ಸಂಚಾಲಕರು, ಹೈಕೋರ್ಟ್ನ ನ್ಯಾಯವಾದಿಗಳು, ಗೌರವಾನ್ವಿತ ಪ್ರವೀಣ್ ಕುಮಾರ್ ಮುಗುಳಿ ಸರ್ ಅವರು. ಒಂದು ಮನವಿ ಇದು. ಖಂಡಿತವಾಗಿಯೂ ಅತಿ ಶೀಘ್ರದಲ್ಲಿ ನಮ್ಮ ಮನವಿಯನ್ನ ಗೌರವಾನ್ವಿತ ಶಾಸಕರು ನೆರವೇರಿಸಿಕೊಡ್ತಾರೆ. ಯಾಕಂದ್ರೆ ನಾವು ಕಂಡುಕೊಂಡ ಹಾಗೆ ಮುಖ್ಯಮಂತ್ರಿಯವರ ಬಹಳ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡವರು. ಖಂಡಿತವಾಗಿ ಈ ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದೇವೆ. ಹಾಗೆ ಧನ್ಯವಾದಗಳು ಸರ್. ಅದರ
ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ ಶುಭಂ ಕುರು ತ್ವಂ ಕಲ್ಯಾಣಂ.
ಭೈರವಿ. ದಯವಿಟ್ಟು ಆದಷ್ಟು ಬೇಗ, ಆದಷ್ಟು ಬೇಗ ಮಾಲಿಕ್ ಸರ್.
ಆದ್ರೆ ಒಂದೊಂದು ಸಲ ನಾವು ಎಡವು ಬೀಳ್ತೇವೆ. ಈ ಧರ್ಮ ನ್ಯಾಯ ಅಂತ ಹೇಳುವಾಗ ನಾವು ಎಡವು ಬೀಳುವಂತ ಪ್ರಶ್ನೆಗಳಾಗ್ತದೆ. ನಾನಿವತ್ತು ಬೆಳಿಗ್ಗೆ ಬೇಗ ಎದ್ದು ನನ್ನ ಯೋಗ, ಜಿಮ್ ಎಲ್ಲ ಬಿಟ್ಟು ನಾನು ಈ ಕಾರ್ಯಕ್ರಮಕ್ಕೆ ಕರೆಕ್ಟ್ ಆಲ್ವಾರ್ ಬರ್ತಾರೆ ಅಂತ ನಿನ್ನೆ ಹೇಳಿದ್ರು. ಆಲ್ವಾರ್ ಈ ಕಾರ್ಯಕ್ರಮ ನಾನು ಬೈದು ಬೇಡ ಅಂತ ಹೇಳ್ಬಿಟ್ಟು ನಾನು ಕರೆಕ್ಟ್ 10:30ಗೆ ಇಲ್ಲಿ ಮುಟ್ಟಬೇಕು ಅಂತ ಪ್ಲಾನ್ ಮಾಡಿದೆ. ಆದರೂ ನಾನು ಬರುವಾಗ ಕಾಲು ಗಂಟೆ 20 ನಿಮಿಷ ತಡ ಆಯಿತು. ಆದ್ರೆ ಆಲ್ವಾರ್ ಇದ್ದಾರೆ, ಅವರು ನಮ್ಮ ಏನಾದ್ರು ಮುಂದುವರಿಸ್ಕೊಂಡು ಹೋಗ್ತಾರೆ ಅಂತ ನಾನು ಇವರ ಹತ್ರ ಹೇಳಿದೆ. ಇವತ್ತು ಒಳ್ಳೆಯ ಕಾರ್ಯಕ್ರಮವನ್ನು ನೀವು ಮಾಡಿದ್ರಿ. ಸಮಾಜದಲ್ಲಿ ಯಾಕೆ ಸಂಘಟನೆ ಬೇಕು ಅಂತ ನಮ್ಮ ಮೋಹನ್ ಅವರು ಒಳ್ಳೆಯ ರೀತಿಯಲ್ಲಿ ಹೇಳಿದ್ದಾರೆ. ನಮಗೆಲ್ಲ ಇವತ್ತು ನಿದರ್ಶನ ರಾಜೇಶ್ ಪ್ರಸಾದ್ ಅವರು. ನಿಮ್ಮ ಸಮಾಜಕ್ಕೆ, ಇಡೀ ಸಮಾಜಕ್ಕೆ ನಿದರ್ಶನ ರಾಜೇಶ್ ಪ್ರಸಾದ್ ಅವರು. ಹೇಗೆ ಒಬ್ಬ ಉಡುಪಿಯ ಸಾಮಾಜಿಕ ಸರ್ಕಾರಿ ಶಾಲೆಯಲ್ಲಿ ಕಲಿತವರು ಇವತ್ತು IAS ಪದವಿಯನ್ನು ಹೊಂದಿ ಇಡೀ ದೇಶದಲ್ಲಿ ಒಬ್ಬ ವ್ಯಕ್ತಿಯಾಗಿ ನಮಗೆಲ್ಲ ಮಾರ್ಗದರ್ಶನ ನಿದರ್ಶನ ಆದಂಥವರು ನಮ್ಮ ರಾಜೇಶ್ ಪ್ರಸಾದ್ ಅವರು. ಒಂದು ಒಳ್ಳೆಯ ವ್ಯಕ್ತಿಯನ್ನು ನೀವು ಸನ್ಮಾನ ಮಾಡುವ ಮುಖಾಂತರ ನಮ್ಮ ಮಕ್ಕಳಿಗೆ, ನಮ್ಮ ಪೋಷಕರಿಗೆ ಒಳ್ಳೆಯ ಸಂದೇಶವನ್ನು ಕೊಡುವಂತಹ ಕೆಲಸ ಬಹುಶಃ ನೀವು ಮಾಡಿದ್ರಿ ಅಂತ ನಾನು ತಿಳ್ಕೊಳ್ತೇನೆ.
ವಿದ್ಯೆಗೆ ಪ್ರಾಯ ಇಲ್ಲಂತೆ, ವಿದ್ಯೆಗೆ ಯಾವತ್ತೂ ಪ್ರಾಯ ಇಲ್ಲಂತೆ, ಯಾವತ್ತು ಬೇಕು ವಿದ್ಯೆ ಕಲಿತಾ ಹೋಗ್ಬೋದು. ಸಾಧನೆ ಮಾಡಬೇಕಾದ್ರೆ ಪ್ರಾಪರ್ ಪ್ಲಾನಿಂಗ್ ಬೇಕಂತೆ. ಇಲ್ಲಿ ಕೂತವರೆಲ್ಲ ಒಂದೊಂದು ವಿಚಾರದಲ್ಲಿ ಸಾಧನೆ ಮಾಡಿದವರು. ನನ್ನ ಸಾಧನೆ ನಾನು ಹೇಳಲಿಕ್ಕೆ ಹೋಗುವುದಿಲ್ಲ. ಆಲ್ವರು ಅವರೇ ಒಂದು ರೀತಿಯಲ್ಲಿ ಒಂದು ದೊಡ್ಡ ವಿದ್ಯಾ ಸಂಸ್ಥೆಯನ್ನು ಕಟ್ಟಿದವರು. ಹೇಗೆ ಕಟ್ಟಿದ್ದಾರೆ ಅಂತ ಅವರ ಹತ್ರ ಕೇಳಿದ್ರೆ, ಆ ಪುಸ್ತಕ ಬರೆದ್ರೆ, ನಾನು ಅವ್ರಿಗೆ ಹೇಳುದು, ಒಂದು ಪುಸ್ತಕವನ್ನು ಬರೀಬೇಕು, ಹೇಗೆ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ಅವರಿಗೆ ಗೊತ್ತು, ಅದರ ಅನುಭವ, ಅದರ ರುಚಿ ಅವರಿಗೆ ಮಾತ್ರ ಗೊತ್ತಿರುವಂಥದ್ದು. ರಾಜೇಶ್ ಪ್ರಸಾದ್ ಅವರು ಹೇಗೆ ವಿದ್ಯಾಭ್ಯಾಸವನ್ನು ಮುಂದುವರಿಸಿಕೊಂಡು ಹೋಗಿದ್ರು ಅಂತ ಒಂದು ಪುಸ್ತಕವನ್ನು ಬರೆದು ನಾವು ಓದಿದ್ರೆ ಅದು ಅವರಿಗೆ ಗೊತ್ತು ಅವ್ರು ಹೇಗೆ ಮಾಡಿದ್ದಾರೆ.
ಇವತ್ತು ರಾಜೇಶ್ ಪ್ರಸಾದ್ರನ್ನು ನಿಮ್ಮ ಜನಾಂಗದವರು ಹೌದು, ಅದನ್ನು ನಾನು ಒಪ್ತೇನೆ. ನಿಮ್ಮಲ್ಲಿ ಬಹಳ ದೊಡ್ಡವರು ರತ್ನ, ನಾನು ಒಪ್ತೇನೆ. ಆದರೆ ಎಂದೂ ಅವರು ನಿಮ್ಮ ಒಂದು ಕೇವಲ ಒಂದು ಮರಾಠಿಗರಿಗೆ ಮಾತ್ರ ಸಂಬಂಧಪಟ್ಟ ವ್ಯಕ್ತಿ ಅಲ್ಲ. ಅವರು ಇವತ್ತು ಇಡೀ ನಮ್ಮ ದೇಶದ ಒಂದು ರತ್ನ ಅಂತ ನಾವು ತಿಳ್ಕೊಳ್ಬೇಕು. ಇವತ್ತು ಅವರ ಮೇಲೆ ನನಗೆ ಅಪಾರವಾದ ಗೌರವ. ಅವರು ನಾನು ಬಹಳ ಹತ್ತಿರದಿಂದ ಕಂಡುಕೊಂಡವ. ಎಂತಹ ಸರಳತೆ, ಎಂತಹ ಸಜ್ಜನಿಕೆ. ಇವತ್ತು ಎಂಥ ಎಂಥ ಹುದ್ದೆಗೆ ಹೋದರು. ಇವತ್ತು ನೀವು ಅಭಿನಂದನೆ ಮಾಡಿದವರು ಅವರ ಬದುಕನ್ನು ಒಮ್ಮೆ ಗಮನಿಸಬೇಕು. ಒಂದು ಸಾಮಾನ್ಯವಾದಂಥ ಒಂದು ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಕಲಿತಂಥ ಒಬ್ಬ ವ್ಯಕ್ತಿ, ಒಂದು ಗ್ರಾಮೀಣ ಪ್ರದೇಶದವರು, ನಮ್ಮ ಈ ಅವಿಭಜಿತ ಜಿಲ್ಲೆಯಲ್ಲಿ ಒಂದು ಸಾಮಾನ್ಯ ಡಿಗ್ರಿಯನ್ನು ಪಡೆದು ಆಮೇಲೆ ಅವರು ರೈಲ್ವೆಗೆ ಹೋಗಿ ಜಾಯಿನ್ ಆಗಿ ರೈಲ್ವೇಸ್ನಲ್ಲಿ ವರ್ಕ್ ಮಾಡಿ, ಆಮೇಲೆ ಮುಂದೆ ವಿಜಯ ಬ್ಯಾಂಕ್ನಲ್ಲಿ ಹೋಗಿ ಅಲ್ಲಿ ಅಧಿಕಾರಿಯಾಗಿ ಇದ್ದುಕೊಂಡು, ಅಲ್ಲಿಂದ ಅವರು ಅಲ್ಲಿದ್ದುಕೊಂಡೇ ಇವತ್ತು IAS ಒಂದು ಪರೀಕ್ಷೆಗೆ ಕೂತ್ಕೊಂಡು ಪಾಸಾಗಿ, ಅದರ ಜೊತೆಯಲ್ಲಿ ಕೇವಲ ಒಂದು MBA ಅಲ್ಲ, ಪೋಸ್ಟ್ ಗ್ರಾಜುಯೇಟ್ ಅಲ್ಲ, ಎರಡು MBAಯನ್ನು ಪಡೆದುಕೊಂಡು ಅದರ ಒಟ್ಟಿಗೆ ಇವತ್ತು ಕಾನೂನಲ್ಲಿ ಕೂಡ ಕೆಲಸ ಮಾಡ್ತಾ ಇರುವಾಗ ಕಾನೂನಲ್ಲಿ ಬೇಕಾದ ಒಂದು ಪದವಿಯನ್ನು ಪಡೆದುಕೊಂಡು ಆಮೇಲೆ ಬಹಳ ಅತಿ ಮುಖ್ಯವಾದಂತಹ ಒಂದು IAS ಪರೀಕ್ಷೆ ಕೂತ್ಕೊಂಡು ಅದರಲ್ಲಿ ತೇರ್ಗಡೆ ಹಾಕೊಂಡು ಒಂದು ಮೂರು ಕಡೆಯಲ್ಲಿ ಇವತ್ತು ಒಂದು ಜಿಲ್ಲಾಧಿಕಾರಿಯಾಗಿ ಆಮೇಲೆ ಎಷ್ಟೆಷ್ಟು ಜವಾಬ್ದಾರಿ ತೆಗೆದುಕೊಂಡು ಇವತ್ತು ಬಂದಿದ್ದಾರೆ. ಅವರ ಮುಖದಲ್ಲಿ ಏನಾದರೂ ಒಂದು ನಿಮಗೆ ಅಹಂ ಕಾಣ್ತದೆ ಹೇಳಿ? ಎಂಥ ಸರಳತೆ ಅವರ ಇಡೀ ಒಂದು ನಡವಳಿಕೆಗಳಲ್ಲಿ ನಾನು ಅವರನ್ನು ಬಹಳ ಹತ್ತಿರದಿಂದ ಗಮನಿಸಿದವ. ಈಗ ಹೇಳಿದ್ರು, ಅವರೊಟ್ಟಿಗೆ ಒಂದು 40 ಜನ ಅವರ ಹಿಂದೆ ಬೆಂಗಾವಲಾಗಿದ್ದರೂ ಕೂಡ ಇವತ್ತು ಹೇಗೆ ಬಂದಿದ್ದಾರೆ, ಇವತ್ತು ಹೇಗೆ ಅವರ ವ್ಯಕ್ತಿತ್ವ ಎಂಬುದನ್ನು ಗಮನಿಸಬೇಕು. ಅದಕ್ಕಾಗಿ ಅವರು ನಮ್ಮ ನಾಡಿನ ರತ್ನ. ಇನ್ನು ಖಂಡಿತ 2 ವರ್ಷ ಅವರಿಗೆ ಕಾಲ ಇದ್ದಿರ್ಬೋದು, ಆದರೆ ಅದನ್ನು ಮೀರಿ ಕೂಡ ಖಂಡಿತ ಅವರಿಗೆ ಈ ದೇಶದಲ್ಲಿ ಬೇಗ ಅವರು ರಿಟೈರ್ಮೆಂಟ್ ಆದ ಮೇಲೆಯೂ ಕೂಡ ಅವರ ವ್ಯಕ್ತಿತ್ವಕ್ಕೆ, ಅವರ ಸಾಧನೆಗೆ ಮನ್ನಣೆ ಕೊಟ್ಟುಕೊಂಡು ಖಂಡಿತ ಅವರಿಗೆ ಬಹಳಷ್ಟು ಕೆಲಸ ಮಾಡಲಿಕ್ಕೆ ಇನ್ನು ಮುಂದೆಯೂ ಇದೆ, ಜವಾಬ್ದಾರಿ ಸಿಗಲಿಕ್ಕಿದೆ. ಅದಕ್ಕೆ ಆ ದೇವರ ಅನುಗ್ರಹ ಅವರಿಗಿರಲಿ, ಗುರು ಹಿರಿಯರ ಆಶೀರ್ವಾದ ಅವರಿಗೆ ಸದಾ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಅಪೇಕ್ಷೆ ಪಡ್ತೇನೆ. ನಾನು ಇನ್ನು ಹೆಚ್ಚು ಮುಂದೆ ಹೋಗದೆ, ಹಿಂದೆ ನಾವು ನಿಮ್ಮೊಟ್ಟಿಗೆ ಸೇರಿಕೊಂಡು ಮೂಡುಬಿದ್ರೆಯಲ್ಲಿ ನಾವೊಂದು ನಿಮ್ಮ ಸಮಾವೇಶವನ್ನು ಮಾಡಿದ್ದೇವೆ. ನೀವು ಮಾತ್ರ ಕಲ್ತದ್ದಲ್ಲ, ನಾನು ಕೂಡ ನಿಮ್ಮ ಜೊತೆಯಲ್ಲಿ ಇದ್ದುಕೊಂಡು ನಿಮ್ಮ ಜನಾಂಗವನ್ನು ಬಹಳಷ್ಟು ಕಲಿತೆ. ನಿಮ್ಮಲ್ಲಿ ಇರುವಂತಹ ಒಂದು ಸಜ್ಜನ, ನಿಮ್ಮಲ್ಲಿರುವ ಸರಳತೆ ನಾನು ಮಾರು ಹೋಗಿದ್ದೇನೆ. ಖಂಡಿತ.